ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇದು Filmibeat Kannada. ನಾನು ಶ್ರುತಿ ಪಾಟೀಲ್. ಸ್ಯಾಂಡಲ್ವುಡ್ನ ತಾರೆಯರಿಗೆ ಈ ನಟ ಕಂಡ್ರೆ ಪಂಚ ಪ್ರಾಣ ಅಂತೆ. ಅದು ಯಾಕಪ್ಪ ಅಂತ ಹೇಳ್ಬಿಡ್ತೀನಿ ಕೇಳಿ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಕನ್ನಡದ ಈ ರಾಜ್ಕುಮಾರ ಕಂಡ್ರೆ ಎಲ್ಲರಿಗೂ ಅದೇನೋ ಪ್ರೀತಿ ಅಭಿಮಾನ. ಇನ್ನು ಸ್ಯಾಂಡಲ್ವುಡ್ನ ಅನೇಕ ಯುವ ನಟಿಯರಿಗೆ ಅಪ್ಪು ಜೊತೆ ನಟಿಸುವ ದೊಡ್ಡ ಆಸೆ ಇದೆ. ಕನ್ನಡದ ಯುವ ನಟಿಯರಾದ ಶೃತಿ ಹರಿಹರನ್, shraddha srinath, Shanvi Srivastava ಪುನೀತ್ ಜೊತೆ ಸಿನಿಮಾ ಮಾಡಬೇಕು ಅಂತ ಕನಸನ್ನ ಕಾಣ್ತಿದ್ದಾರೆ. ಇತ್ತೀಚಿನ ಕೆಲ ಸಂದರ್ಶನಗಳಲ್ಲಿ ಈ ನಟಿಯರು ತಮ್ಮ ಈ ಆಸೆಯನ್ನ ಬಹಿರಂಗಪಡಿಸಿದ್ದಾರೆ. ಇದರ ಜೊತೆಗೆ ನಟಿ ಮಯೂರಿ ಹಿಂದೆ ಪುನೀತ್ ಅವರ ಹಾಡುಗಾರಿಕೆಗೆ ಫಿದಾ ಆಗಿದ್ರು. ಕನ್ನಡದ ನಟಿಯರ ಪೈಕಿ ರಮ್ಯಾ ಪುನೀತ್ ಅವರ 3 ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅದು ಬಿಟ್ರೆ ರಾಧಿಕಾ ಪಂಡಿತ್, ರಚಿತಾ ರಾಮ್ ಸೇರಿದಂತೆ ಕೆಲ ನಟಿಯರಿಗೆ ಮಾತ್ರ ಪುನೀತ್ ಜೊತೆ ತೆರೆ ಹಂಚಿಕೊಳ್ಳುವ ಅವಕಾಶ ಸಿಕ್ಕಿದೆ. ಸೊ ಇದೀಗ ಈ ನವನಟಿಯರು ಕೂಡ ನಮ್ಮ ಡ್ರೀಮ್ ಬಾಯ್ ಅಪ್ಪು ಅವ್ರ ಜೊತೆ ಒಂದು ಸಿನಿಮಾ ಮಾಡ್ಬೇಕನ್ನೋ ಆಸೆಯನ್ನ ಹೊತ್ತಿದ್ದಾರೆ. ಇದನ್ನ ಕೆಲವು ಸಂದರ್ಶನಗಳಲ್ಲಿ ಕೂಡ ಹಂಚಿಕೊಂಡಿದ್ದಾರೆ. ಒಟ್ಟಾರೆ ಈ ನವ ನಟಿಮಣಿಯರು ಪುನೀತ್ ಜೊತೆ ಅಭಿನಯಿಸುವ ಲಕ್ ಯಾವಾಗ ಕುಲಾಯಿಸುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ನಿರಂತರ ಸುದ್ದಿಗಾಗಿ ನೋಡ್ತಾರೆ Filmibeat Kannada. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ನಾನು shraddha srinath. ಸ್ಯಾಂಡಲ್ವುಡ್ ಸುದ್ದಿಗಳಿಗೆ ಹಾಗೂ ನನ್ನ ಫಿಲ್ಮ್ಸ್ ಬಗ್ಗೆ ಏನಾದರೂ ಅಪ್ಡೇಟ್ಸ್ ಬೇಕಂದರೆ ಫಿಲ್ಮಿ ಬೀಟ್ನ ನೋಡ್ತಾ ಇರಿ ಹಾಗೂ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.